Mahiti Kendra YouTube ಚಾನೆಲ್ಗೆ ಸ್ವಾಗತ. ಇದೀಗ ಹೊರಗುತ್ತಿಗೆ ನೌಕರರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಸಿಹಿ ಸುದ್ದಿಯೊಂದು ಇದೆ. ಇದೀಗ ಪರಿಷ್ಕೃತ ಕನಿಷ್ಠ ವೇತನ ಜಾರಿಗೆ ಮಾಡಿದ್ದು ಈ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು, ನಿಗಮ ಮಂಡಳಿ ಹಾಗೂ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಾ ಇರುವಂತಹ ಸಾವಿರಾರು ನೌಕರರಿಗೆ ಸರ್ಕಾರ ಇದೀಗ ದೊಡ್ಡ ಮಟ್ಟದ ನೆಮ್ಮದಿಯನ್ನು ನೀಡಿದೆ. ಸೊ ಕಾರ್ಮಿಕರ ಹಿತದೃಷ್ಟಿಯಿಂದ ಪರಿಷ್ಕೃತ ಕನಿಷ್ಠ ವೇತನ ಹಾಗೂ ಸೌಲಭ್ಯಗಳನ್ನು ಜಾರಿಗೊಳಿಸುವಂತೆ ರಾಜ್ಯ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ. ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ಈ ಹಿಂದೆ 2016ರ ದರಗಳ ಅನ್ವಯ ವೇತನವನ್ನು ನೀಡಲಾಗ್ತಾ ಇತ್ತು. ಈಗ 2022ರ ಪರಿಷ್ಕೃತ ಅಧಿಸೂಚನೆಗಳ ಪ್ರಕಾರ ವೇತನವನ್ನು ಪಾವತಿಸ್ತಾ ಇದೆ. ಸೊ ಕಚೇರಿ ಹಾಗೂ ಭದ್ರತಾ ಸಿಬ್ಬಂದಿಗಳಿಗೆ ಅಧಿಸೂಚನೆ ಸಂಖ್ಯೆ LWA 2022ರಂತೆ ವೇತನ ನೀಡಬೇಕು. ಇನ್ನು ನಗರ ಸ್ಥಳೀಯ ಸಂಸ್ಥೆ ಮತ್ತು ಪಂಚಾಯತ್ ರಾಜ್ ಸಿಬ್ಬಂದಿಗಳಿಗೆ ಅಧಿಸೂಚನೆ ಸಂಖ್ಯೆ 106 LWA ಇನ್ನು 2021ರ ದರ ಅನ್ವಯವಾಗಲಿದೆ. ಅದೇ ರೀತಿ ಒಟ್ಟು ಕಾರ್ಮಿಕನ ಒಂದು ದಿನದ ಕೆಲಸದ ಅವಧಿ 8 ಗಂಟೆ ಆಗಿರುತ್ತೆ. ಒಂದು ವೇಳೆ 8 ಗಂಟೆಗಿಂತ ಹೆಚ್ಚು ಕೆಲಸ ಮಾಡಿದ್ರೆ ಹೆಚ್ಚುವರಿ ಗಂಟೆಗಳಿಗೆ ದ್ವಿಗುಣ ದರದಲ್ಲಿ ಓವರ್ ಟೈಮ್ ಭತ್ಯೆಯನ್ನು ನೀಡಬೇಕು. ಇನ್ನು ತಿಂಗಳ ವೇತನ ಲೆಕ್ಕ ಹಾಕುವಾಗ 26 ಕೆಲಸದ ದಿನಗಳ ಜೊತೆಗೆ 4 ಭಾನುವಾರಗಳ ರಜೆಗೂ ವೇತನ ನೀಡಬೇಕು. ಗುತ್ತಿಗೆದಾರರು ನೌಕರರ ಪಾಲಿನ ESI PF ಮೊತ್ತವನ್ನು ಕಟಾಯಿಸಿ ಮಾಲೀಕರ ವಂತಿಗೆಗಳನ್ನು ಕೂಡ ಸೇರಿಸಿ ಕಡ್ಡಾಯವಾಗಿ ನೌಕರರ ಖಾತೆಗೆ ಜಮಾ ಮಾಡಬೇಕು ಅಂತ ಹೇಳಿದೆ. ಅದೇ ರೀತಿ ಗುತ್ತಿಗೆದಾರರು ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ವೇತನ ಜಮೆಯಾಗುವಂತೆ ಆಗಬೇಕು. ಸೊ ಯಾವುದೇ ಅಕ್ರಮ ಕಡಿತಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.